ಆ ಒಂದು ರಿಸರ್ವೇಷನ್ನು ಫಸ್ಟ್ ಟೈಮ್ ಪುರುಷರಿಗೆ ಸಿಗ್ತಾ ಇರೋದು. ಆ ಒಂದು ಪ್ರಿವಿಲೇಜ್ ಕಿತ್ಕೊಂಡಿದ್ದೀವಿ. ಏನು ಮೊದಲನೇ 2 ರೋ ಹೆಣ್ಮಕ್ಳಿಗೆ ಅಂತ ರಿಸರ್ವ್ ಮಾಡ್ತಿದ್ರು, 50% ರಿಸರ್ವೇಷನ್ ಅವ್ರಿಗೆ ಕೊಟ್ಟಿದ್ದೀವಿ. ಹೆಣ್ಮಕ್ಳಾಗಿ ಒಂದು ಹೇಳ್ತೀನಿ ಕೇಳಿ, ಈಗ ಏನು ರೀಸರ್ವೇಷನ್ 50% ಪುರುಷರಿಗೆ ಅಂತ ಇದೆಯಲ್ವಾ, 50% ಪುರುಷರಿಗೆ ರಿಸರ್ವೇಷನ್ ಅಂತ, ಆ ಒಂದು ರಿಸರ್ವೇಷನ್ನು ಫಸ್ಟ್ ಟೈಮ್ ಪುರುಷರಿಗೆ ಸಿಗ್ತಾ ಇರೋದು. ಅವರಿಗೆ ನಮಗಿದ್ದಂತಹ ಒಂದು ಕೊರತೆ ಅವರಿಗೂ ಅರ್ಥ ಆಗುತ್ತೆ. ಈಗ ಆ ಒಂದು ಪ್ರಿವಿಲೇಜ್ ಕಿತ್ಕೊಂಡಿದ್ದೀವಿ. ಏನು ಮೊದಲನೇ 2 ರೋ ಹೆಣ್ಮಕ್ಳಿಗೆ ಅಂತ ರಿಸರ್ವ್ ಮಾಡ್ತಿದ್ರು, 50% ರಿಸರ್ವೇಷನ್ ಅವ್ರಿಗೆ ಕೊಟ್ಟಿದ್ದೀವಿ. ಈಗ ಇಲ್ಲೇ ವಿಧಾನಸೌಧದಲ್ಲಿ ತಗೊಳ್ಳಿ, ಎಷ್ಟು ಜನ ಇದ್ದಾರೆ ಹೆಣ್ಮಕ್ಳು MLAಗಳು? ಕಡಿಮೆ ಇದ್ದಾರೆ. ಸೊ ಎಲ್ಲನೂ ಇದೇ ರೀತಿ ಇಂಪ್ರೂವ್ ಆಗೋದು. ಯಾವಾಗ ಹೆಣ್ಮಕ್ಳು ಆಚೆ ಬರ್ತಾರೆ, ಅವರ ಹಕ್ಕುಗಳು ತಿಳ್ಕೊತಾರೆ, ಪೊಲಿಟಿಕಲ್ಲೂ ಆಕ್ಟಿವ್ ಆಗ್ತಾರೆ, ಅವಾಗ ಹೆಣ್ಮಕ್ಳು ಹೆಚ್ಚಾಗಿ ವಿಧಾನಸೌಧದಲ್ಲೂ ಕೂತ್ಕೋತಾರೆ. ಇನ್ನೂ ಹೆಚ್ಚು ಸೃಜನಶೀಲ ನೀತಿಗಳು, ಹೆಣ್ಣು ಮಕ್ಕಳ ಬಗ್ಗೆ ಸೆನ್ಸಿಟಿವ್ ನೀತಿಗಳು ಬರುತ್ತೆ. ಹೆಣ್ಮಕ್ಳಾಗಿ ಒಂದು ಹೇಳ್ತೀನಿ ಕೇಳಿ, ಈಗ ಏನು ರೀಸರ್ವೇಷನ್ 50% ಪುರುಷರಿಗೆ ಅಂತ ಇದೆಯಲ್ವಾ, 50% ಪುರುಷರಿಗೆ ರಿಸರ್ವೇಷನ್ ಅಂತ, ಆ ಒಂದು ರಿಸರ್ವೇಷನ್ನು ಫಸ್ಟ್ ಟೈಮ್ ಪುರುಷರಿಗೆ ಸಿಗ್ತಾ ಇರೋದು. ಅವರಿಗೆ ನಮಗಿದ್ದಂತಹ ಒಂದು ಕೊರತೆ ಅವರಿಗೂ ಅರ್ಥ ಆಗುತ್ತೆ. ಈಗ ಆ ಒಂದು ಪ್ರಿವಿಲೇಜ್ ಕಿತ್ಕೊಂಡಿದ್ದೀವಿ. ಏನು ಮೊದಲನೇ 2 ರೋ ಹೆಣ್ಮಕ್ಳಿಗೆ ಅಂತ ರಿಸರ್ವ್ ಮಾಡ್ತಿದ್ರು, 50% ರಿಸರ್ವೇಷನ್ ಅವ್ರಿಗೆ ಕೊಟ್ಟಿದ್ದೀವಿ. ಈಗ ಇಲ್ಲೇ ವಿಧಾನಸೌಧದಲ್ಲಿ ತಗೊಳ್ಳಿ, ಎಷ್ಟು ಜನ ಇದ್ದಾರೆ ಹೆಣ್ಮಕ್ಳು MLAಗಳು? ಕಡಿಮೆ ಇದ್ದಾರೆ. ಸೊ ಎಲ್ಲನೂ ಇದೇ ರೀತಿ ಇಂಪ್ರೂವ್ ಆಗೋದು. ಯಾವಾಗ ಹೆಣ್ಮಕ್ಳು ಆಚೆ ಬರ್ತಾರೆ, ಅವರ ಹಕ್ಕುಗಳು ತಿಳ್ಕೊತಾರೆ, ಪೊಲಿಟಿಕಲ್ಲೂ ಆಕ್ಟಿವ್ ಆಗ್ತಾರೆ, ಅವಾಗ ಹೆಣ್ಮಕ್ಳು ಹೆಚ್ಚಾಗಿ ವಿಧಾನಸೌಧದಲ್ಲೂ ಕೂತ್ಕೋತಾರೆ. ಇನ್ನೂ ಹೆಚ್ಚು ಸೃಜನಶೀಲ ನೀತಿಗಳು, ಹೆಣ್ಣು ಮಕ್ಕಳ ಬಗ್ಗೆ ಸೆನ್ಸಿಟಿವ್ ನೀತಿಗಳು ಬರುತ್ತೆ.
ಎಲ್ಲರಿಗೂ ಅವಶ್ಯಕತೆ ಅನ್ನೋದೇ ಇಲ್ಲ. ಏನಕ್ಕೆ ಬೇಕು? ಮಂಗಳವಾರ ಬಂತು, ಶುಕ್ರವಾರ ಬಂತು, ಎಲ್ಲ ಬರೋನಲ್ಲಿ ಎಲ್ಲ ಬರ್ದಿನ ಹತ್ತಕ್ಕಾಗಲ್ಲ ನಾವು. ಸೀನಿಯರ್ ಸಿಟಿಸನ್ಸ್ ಕೊಡ್ಲಿ, ಸ್ಟೂಡೆಂಟ್ಸ್ ಕೊಡ್ಲಿ, ಯಾರಿಗೆ ಏನಕ್ಕೆ ಬೇಕು ಎಲ್ಲಾರ್ಗು?
ಮನೆ ತಾವ್ ಕೆಲಸ ಮಾಡೋದ್ ಬಿಟ್ಟು ದೇವಸ್ಥಾನಕ್ಕೆ ಹೋಗೋ
ಆ ದೇವಸ್ಥಾನ ಈ ದೇವಸ್ಥಾನ ಹೌದು ಸರ್, 10 ಮಿನಿಟ್ಸ್ ಲೇಟ್ ಆಯ್ತು ಅಂದ್ರೆ ಕ್ಲಾಸ್ಗೆ ಸೇರ್ಸಲ್ಲ.
ನಾವ್ ಏನ್ ಮಾಡ್ಬೇಕು ಅವಾಗ? ಒಂದ್ ದಿನಕ್ಕೆ 10 ಪೇಜ್ ಬರ್ತಿರ್ತಾರೆ, ನಮ್ಗೆ ಒಂದ್ ತಲಾ ಕೂಡ ಅರ್ಥ ಆಗಲ್ಲ.
ಮಧ್ಯಾಹ್ನ ನಾವು ಬರ್ತೀವಿ ಅಂದ್ರೆ ಅಲ್ಲಿಂದ ಬಸ್ ಬಿಡಲ್ಲ ಅಂಕಲ್. ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ತುಂಬಿಸ್ಕೊಂಡ್ ಬರ್ತಾರೆ, ರಿಂಗ್ ರೋಡ್ ಅಲ್ಲಿ ಬಂದು ಬಸ್ ನಿಲ್ಸಲ್ಲ ಅಂಕಲ್. ಮೈಸೂರು ಬಸ್ ಫುಲ್ ಖಾಲಿ ಇದ್ರು ನಿಲ್ಸಲ್ಲ ಅಂಕಲ್. ನಾವೇನು
ಒಬ್ರು ಮಾತಾಡಿ, ಒಬ್ರು.
ಮೊನ್ನೆ 20 ಮೆಂಬರ್ಸ್ ಹತ್ತಿದೀವಿ ಸ್ಟೂಡೆಂಟ್ಸ್ಗಳು. ತಿರ್ಗಾ ಕೆಳಗೆ ಇಳಿಸಿದ್ದಾರೆ, ತಿರ್ಗಾ ಅದು ಮೈಸೂರಿಗೆ ಹೋಗ್ತಾ ಇದೆ ಬಸ್.
ಈಗ ನೀವ್ ಹೆಂಗ್ ಹೋಗೋದು ಊರಿಗೆ?
ನಾವ್ ಹೆಂಗ್ ಹೋಗೋದು? ಅಲ್ಲಿ 8 ಗಂಟೆಗೆ ಹತ್ತಿದೀವಿ, ಮನೆಗೆ 10 ಗಂಟೆಗೆ ಹೋಗ್ತೀವಿ. ಮನೇಲಿ ಏನಂತಾರೆ, ಬೆಳಗ್ಗೆ 7 ಗಂಟೆಗೆ ಹೋದವರು ಮಧ್ಯಾಹ್ನಕ್ಕೆ 1:30 ಕಾಲೇಜ್ ಬಿಟ್ಟವ್ರು ಏನ್ ಮಾಡ್ತೀರಾ ಅಂತ ಅಂತಾರೆ. ಏನಂತ ಆನ್ಸರ್ ಮಾಡ್ಲಿ ಸರ್? ಸ್ಟೂಡೆಂಟ್ಸ್ ಮಾಡ್ಲಿ, ಸೀನಿಯರ್ ಸಿಟಿಸನ್ಸ್ ಮಾಡ್ಲಿ, ಏನಕ್ಕೆ ಬೇಕಿತ್ತು ಎಲ್ಲಾರ್ಗು?
ಸ್ಟೂಡೆಂಟ್ಸ್ ಬಸ್ ಬಿಡ್ಲಿ ಅಷ್ಟೇ ಸರ್ ನಾವು ಕೇಳೋದು. ಯಾವ ಶಕ್ತಿ ಯೋಜನೆ ಮಾಡ್ಕೊಳ್ಳಿ, ಏನಾದ್ರೂ ಮಾಡ್ಕೊಳ್ಳಿ, ನಮಗೆ ಬಸ್ ಬಿಡ್ಲಿ ಅಷ್ಟೇ ಸರ್.
ಇವತ್ತು ಅಡ್ಡ ಹಾಕಿದ್ದಿನ 7 ಬಸ್ ಬಿಟ್ರಲ್ಲ,
ನೀವು ಇದ್ರ ಬಗ್ಗೆ
ಶಕ್ತಿ ಯೋಜನೆ ಬಿಡ್ಲಿ, ಬಿಡ್ಲಿ, ಅದ್ರ ತಕ್ಕಾಗೆ.
ಸರ್, ಯಾವ್ದಾದ್ರು ಒಂದು ಯೂಸ್ ಆಗ ಅಂತ ಕೊಡಿ.
ಮಾಡಿದ್ರೆ ಸ್ಟೂಡೆಂಟ್ಸ್ಗೆ ಬೇರೆ ಬಸ್.
ಬಿಡ್ಲಿ ಬೇಕಾದ್ರೆ. ಶಕ್ತಿ ಯೋಜನೆ, ಇದು ಶಕ್ತಿ ಯೋಜನೆ ಬಸ್ ಅಂತ ಬಿಟ್ಬಿಡ್ಲಿ, ನಾವು ಒಪ್ಕೋತೀವಿ.
ಹಾ ಹಾ ಹಾ.
ಸ್ಟೂಡೆಂಟ್ಸ್ ಅದು ಕತ್ತಲ್ಲ, ನಾವು ಬೇಕು, ನಾವು ಬೇರೆ ಪಾಸ್ ಮಾಡ್ಕೊಂಡು ಹೋಗ್ತೀವಿ.
ಹೌದು, ಅದಕ್ಕೆ ಸಪರೇಟ್ ಅವ್ರ ಬಸ್ ಬಿಡ್ಲಿ ಅನ್ನೋದು ಒಳ್ಳೆ ಅಭಿಪ್ರಾಯ.
ಸರ್ಕಾರದಿಂದ ಬಿಟ್ಬಿಡ್ಲಿ, ನಮಗ್ ಮಾತ್ರ ಬಸ್ ಬೇಡ.
ನಾವು ಅದ್ ಬೇಡ.
ಅವ್ರ ಯೋಜನೆ ಬಸ್ಸು ಅವ್ರ ಬಸ್ಸಲ್ಲಿ ಹೋಗ್ಲಿ ಅದು.
ಇದು wrightnews.